ಮಗನೇ ಕೇಳೈ ಪಾರ್ಥ, ಮಗನೇ ಕೇಳೈ ಪಾರ್ಥ, ಕೂರಂಬುಗಳ ಹಾಸಿಗೆ ಚಂದವಾಯಿತು, ಹೊಗರಲಗ ತಲೆಗಿಂಬ ರಚಿಸು. ಹೊಗರ ಹಲಗ ತಲೆಗಿಂಬ ರಚಿಸು. ಏನೇ ಪಾರ್ಥ ಕೈಗೊಂಡು ಬಿಗಿದ ಬಿರುಗೊಂಡು ಎದ್ದು ಮಂಡಿಸಿ, ಏನೇ ಪಾರ್ಥ ಕೈಗೊಂಡು ಬಿಗಿದ ಬಿರುಗೊಂಡೆದ್ದು ಮಂಡಿಸಿ, ಹೊಗರ ಕವಲಂಬ ಐದನೆಚ್ಚನು, ಹೊಗರ ಕವಲಂಬ ಐದನು ಎಚ್ಚನು. ನೆಗಹಿದನು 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 ಮಸ್ತಕವನು ಆ ಗಂಗಾ ಕುಮಾರಕನ, ನೆಗಹಿದನು ಮಸ್ತಕವನು ಆ ಗಂಗಾ ಕುಮಾರಕನ. ಆ ಆ ಭೀಷ್ಮ ಶರಶೆಯಲ್ಲಿ ಮಲಗುವಂಥ ಒಂದು ಸನ್ನಿವೇಶ. ಭೀಷ್ಮ ಒಬ್ಬ ಅಸಾಧಾರಣ ಪರಾಕ್ರಮಿ. ಅದು ಪಾಂಡವರಿಗೂ ಗೊತ್ತು, ಶ್ರೀಕೃಷ್ಣನಿಗೂ ಗೊತ್ತು. ಯುದ್ಧ ನಿಶ್ಚಯ ಆದ ಮೇಲೆ ಪಾಂಡವರಿಗಿದ್ದ ಒಂದು ದೊಡ್ಡ ಸವಾಲು ಭೀಷ್ಮನ್ನು ಎದುರಿಸುವುದು ಹೇಗೆ ಅಂತ. ಯಾಕೆಂದರೆ ಭೀಷ್ಮ ಹಿರಿಯವನು, ಜೊತೆಗೆ ತಮ್ಮ ಪಾಲಿಗೆ ಗುರು.
ವಯೋವೃದ್ಧ, ಜ್ಞಾನವೃದ್ಧ, ಮತ್ತೆ ಅವನನ್ನು ಗೆಲ್ಲುವುದು ಕೂಡ ಅಷ್ಟು ಸುಲಭದ ಕೆಲಸವಲ್ಲ. ಅದಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮನು ಹೇಳ್ತಾನೆ ಪಾಂಡವರಿಗೆ, ನೀವು ಎಣಿಸಿದಷ್ಟು ಸುಲಭದಲ್ಲಿ ಭೀಷ್ಮನನ್ನು ಗೆಲ್ಲಿಕ್ಕಾಗುವುದಿಲ್ಲ. ಯುದ್ಧದ ಮೂಲಕ ಗೆಲ್ಲುವುದು ಅಂದರೆ ಅಷ್ಟು ಸುಲಭವಲ್ಲ. ಹಾಗಿದ್ರೆ ಬೇರೆ ಏನಾದರೂ ಒಂದು ಉಪಾಯವನ್ನು ನಾವು ಕಂಡುಕೊಳ್ಳಲೇಬೇಕು ಅಂತ ಹೇಳಿಕೊಂಡು ತೀರ್ಮಾನಿಸಿ ಪಾಂಡವರು ಮತ್ತು ಶ್ರೀಕೃಷ್ಣ ರಾತ್ರಿ ಹೊತ್ತಿನಲ್ಲಿ ಭೀಷ್ಮರಿರುವಲ್ಲಿಗೆ ಬರ್ತಾರೆ. ಅದು ಯುದ್ಧದ ಸಮಯ, ಯುದ್ಧ ನಡೀತಾ ಇದೆ. ಭೀಷ್ಮಾಚಾರ್ಯರು ಕೃಷ್ಣನ ಕೈಯಲ್ಲಿ ಚಕ್ರವನ್ನು ಹಿಡಿಸಿದ್ದಾಗಿದೆ. ಇನ್ನು ಮುಂದೆ ಏನು ಮಾಡುವುದು ಅಂತ ಭೀಷ್ಮರು ನೋಡ್ತಾರೆ. ರಾತ್ರಿ ಹೊತ್ತಿನಲ್ಲಿ ಬಹಳ ರಹಸ್ಯವಾಗಿ ಯಾರಿಗೂ ಗೊತ್ತಾಗದಂತೆ ಶ್ರೀಕೃಷ್ಣ ಸಹಿತ ಪಾಂಡವರು ತನ್ನ ಬಳಿ ಬಂದದ್ದನ್ನು ನೋಡಿ ಅವರಿಗೆ ಆಶ್ಚರ್ಯ ಆಗತ್ತೆ. ಏನು ಕಾರಣ ನೀವು ಬಂದ್ರಿ? ಆಗ ಪಾಂಡವರಲ್ಲಿ ಹಿರಿಯನಾದ ಧರ್ಮರಾಯ ಹೇಳ್ತಾನೆ, ಮತ್ತೇನಲ್ಲ ಗುರುಗಳೇ, ನೀವೇ ನಮ್ಮನ್ನು ಸಾಕಿ ಸಲಹಿದವರು, ನಮ್ಮ ಸೋಲು ಗೆಲುವು ಎಲ್ಲ ನಿಮ್ಮ ಮೇಲೆ ಅವಲಂಬಿಸಿದೆ. ನಿಮ್ಮೊಡನೆ ನಮಗೆ ಯುದ್ಧ ಮಾಡಲಿಕ್ಕೆ ಆಗುವುದಿಲ್ಲ, ಸಾಧ್ಯವಾಗುವುದಿಲ್ಲ. ನೀವು ಯುದ್ಧವನ್ನು ನಿಲ್ಲಿಸಬೇಕು. ಹಾಗಾಗಿ ಯುದ್ಧದಲ್ಲಿ ನಿಮ್ಮನ್ನು ಗೆಲ್ಲುವುದೋ ಅಥವಾ ನಿಮ್ಮ ಯುದ್ಧವನ್ನು ನಿಲ್ಲಿಸುವುದೋ ಅದಕ್ಕೇನಾದರೂ ತಾವೊಂದು ಮನಸ್ಸು ಮಾಡಬೇಕು. ಪಾಂಡವರ ಮೇಲಿನ ಕರುಣೆಯಿಂದ ನಮಗೆ ಸಹಾಯ ಮಾಡಬೇಕು ಅಂತ ಕೇಳಿದಾಗ ಭೀಷ್ಮನಿಗೆ ಒಮ್ಮೆ ಆಶ್ಚರ್ಯ ಆಗತ್ತೆ. ಈಗ ನಾನು ಪಾಂಡವರಿಗೆ ಸಹಾಯ ಮಾಡಬಹುದು, ಆದರೆ ನನ್ನನ್ನು ಈ ತನಕ ಸಲಹಿದ ಕೌರವನಿಗೆ ನಾನು ಮೋಸ ಮಾಡಿದಾಗ ಆಗತ್ತೆ. ಆದರೂ ಕೂಡ ಪಾಂಡವರ ಬಗ್ಗೆ ಭೀಷ್ಮನಿಗೆ ಒಳಗಿನೊಳಗೆ ಅತಿಯಾದ ಅನುಕಂಪ, ಅತಿಯಾದ ಪ್ರೀತಿ, ಕೌರವನಿಗಿಂತ ಜಾಸ್ತಿ ಅವನಿಗೆ ಪಾಂಡವರ ಮೇಲೆ. ಅದಕ್ಕೋಸ್ಕರ ಹೇಳ್ತಾನೆ, ಮುಂದಿನ ದಿನದ ಯುದ್ಧದಲ್ಲಿ ನಾನು ಯುದ್ಧ ನಿಲ್ಲಿಸಬೇಕಾದ್ರೆ ನೀವು ನನ್ನ ಮುಂದೆ ಶಿಖಂಡಿಯನ್ನು ತಂದು ನಿಲ್ಲಿಸಿ. ಯಾವಾಗ ಶಿಖಂಡಿ ನನ್ನ ಮುಂದೆ ಬಂದು ನಿಲ್ತಾನೋ ನಾನು ಮತ್ತೆ ಯುದ್ಧ ಮಾಡುವುದಿಲ್ಲ ಅಂತ ಪಾಂಡವರಿಗೆ ಭರವಸೆಯನ್ನು ಕೊಟ್ಟು ಭೀಷ್ಮ ಪಾಂಡವರನ್ನ ಅವರವರ ನಿವಾಸಕ್ಕೆ ಕಳಿಸ್ತಾನೆ. ಇಲ್ಲಿ ಮರುದಿನ ಯುದ್ಧ ಆಗತ್ತೆ. ಶಿಖಂಡಿ ಎದುರಾಗ್ತಾನೆ, ಭೀಷ್ಮ ಯುದ್ಧ ನಿಲ್ಲಿಸ್ತಾನೆ, ಯುದ್ಧ ಕೈದಾಗತ್ತೆ, ಶರಮಂಚದಲ್ಲಿ ಮಲಗ್ತಾನೆ. ಆ ಸಂದರ್ಭದಲ್ಲಿ ಶರಮಂಚದಲ್ಲಿ ಮಲಗಿದಂತಹ ಭೀಷ್ಮ, ಅವನ ಸುತ್ತ ಪಾಂಡವರು ಇದ್ದಾರೆ, ಕೌರವರು ಇದ್ದಾರೆ.
ಅವನು ವಿಶೇಷವಾಗಿ ಪಾರ್ಥನನ್ನು ಗಮನಿಸ್ತಾನೆ. ಕಂದ ಅಂತ ಕರೀತಾನೆ. ಕಂದ ಅಥವಾ ಮಗನೇ ಕೇಳೈ ಪಾರ್ಥ ಅಂತ ಆರಂಭಿಸ್ತಾನೆ. ಕುಮಾರವ್ಯಾಸ ಭಾರತದಲ್ಲಿ ಮಗನೇ ಕೇಳೈ ಪಾರ್ಥ ಅನ್ನುವಲ್ಲಿಂದ ಆರಂಭ ಆಗುತ್ತೆ. ನನಗೆ ನೀನು ಹರಿತವಾದ ಅಂಬುಗಳ ಹಾಸಿಗೆಯನ್ನ ಬಹಳ ಚೆನ್ನಾಗಿ ಏರ್ಪಡಿಸಿದೆ. ಅಂದರೆ ನಿನ್ನ ಬಿಲ್ಲ, ಅದು ಬಾಣಗಳನ್ನು ಬಿಲ್ಲಿನಿಂದ ಬಿಡುವ ಕೌಶಲ ನಿಜವಾಗಿಯೂ ಮೆಚ್ಚತಕ್ಕದ್ದು. ಆ ಜಾಣ್ಮೆ ತುಂಬ ಖುಷಿಯಾಯಿತು. ಅಂದರೆ ಭೀಷ್ಮನ ಮೈಯಲ್ಲಿ ತುಂಬ ಅರ್ಜುನ ಎಸೆದ ಬಾಣಗಳಿದ್ದಾವೆ. ಆದ್ದರಿಂದ ನಾನು ನೀನು ಎಸೆದ ಬಾಣಗಳನ್ನೇ ಹಾಸಿಗೆ ಅಂತ ತಿಳ್ಕೊಂಡು ಮಲಗ್ತೇನೆ, ಬಹಳ ಚೆನ್ನಾಗಿದೆ ಹಾಸಿಗೆ. ಹಾಸಿಗೆಯಲ್ಲಿ ಮಲಗಿದವನಿಗೆ ಒಂದು ತಲೆಗಿಂಬು ಬೇಕಲ್ವೋ ಪಾರ್ಥ? ತಲೆಗಿಂಬು ಇಲ್ಲದೆ ನಾನು ಹೇಗೆ ಮಲಗುವುದು? ಹಾಸಿಗೆಯನ್ನು ರಚಿಸಿದಂತ ನೀನೇ ತಲೆಗಿಂಬನ್ನು ರಚಿಸಬೇಕು. ಆದ್ರಿಂದ ನೀನೇ ಒಂದು ತಲೆಗಿಂಬನ್ನು ರಚಿಸಿಕೊಡು ಅಂತ ಅರ್ಜುನ ಹತ್ರ ಕೇಳ್ತಾನೆ. ಆಗ ಅರ್ಜುನ 5 ಬಾಣಗಳನ್ನು ಪ್ರಯೋಗಿಸಿ ಭೀಷ್ಮರಿಗೆ ಅವರ ಅಪೇಕ್ಷೆಯಂತೆ ತಲೆಗಿಂಬನ್ನು ನಿರ್ಮಿಸಿಕೊಡ್ತಾನೆ. ಭೀಷ್ಮರಿಗೆ ಬಹಳ ಆಯಾಸ ಆಗಿದೆ, ಬಹಳ ನೋವಾಗಿದೆ, ದೇಹದ ತುಂಬ ಬಾಣಗಳು ತುಂಬಿಕೊಂಡಿದ್ದಾವೆ. ಆಗ ಪಾರ್ಥನೆ ಬಂದು ಅವರ ಮಸ್ತಕವನ್ನು, ಅವರ ತಲೆಯನ್ನು ಎತ್ತಿ ತಾನೇ ರಚಿಸಿದ ಆ ತಲೆಗಿಂಬಿನ ಮೇಲೆ ಅವರ ತಲೆಯನ್ನು ಇಡುತ್ತಾನೆ. ಈ ಸನ್ನಿವೇಶವನ್ನು ಕುಮಾರವ್ಯಾಸ ತನ್ನ ಈ ಭಾಮಿನಿಯಲ್ಲಿ ನಮಗೆ ಪರಿಚಯಿಸುತ್ತಾನೆ.